ಫ್ರೆಂಡ್ಸ್, ಎಲ್ರಿಗೂ ಸಮ ನಮಸ್ಕಾರ. Vasanth A T Organic Farming ಎಲ್ರಿಗೂ ಸುಸ್ವಾಗತ. ಇವತ್ತು ನಾವು ಹೇಳ್ತಿರೋ ವಿಡಿಯೋ, ಮಾಡ್ತಿರೋ ವಿಡಿಯೋ ಸಬ್ಜೆಕ್ಟ್ ಆಗಲಿ ತುಂಬ ಇಂಪಾರ್ಟೆಂಟ್. ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಮ್ಮ ಸಾಯಿಲ್ನ ಬಂಗಾರ ಮಾಡೋಂಥ ಮೆಥಡ್ನ ನಾವು ಅಳವಡಿಸ್ಕೊಂಡು ನಾವು ಆ ಪ್ರಾಡಕ್ಟ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. It's a natural product. Price ಬಂದ್ಬಿಟ್ಟು ಇಸ್ ತುಂಬ ಆಶ್ಚರ್ಯ ಆಗುತ್ತೆ ಎಲ್ಲರಿಗೂ, ಏನಪ್ಪ ಇಷ್ಟು ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಒಂದು powerful biostimulant, powerful liquid, powerful liquid fertilizer ಸಿಗುತ್ತಲ್ಲ ಅನ್ನೋದು ತುಂಬ ಖುಷಿ. ಸೊ ನಮ್ಮ ಈ ವಿಡಿಯೋ ಉದ್ದೇಶ ಈ ಈ ಒಂದು ಲಿಕ್ವಿಡ್ ಫರ್ಟಿಲೈಸರ್, ಈ ಒಂದು ವಿಷಯ, ಈ ಒಂದು ಮೆಥಡ್ ಪ್ರತಿಯೊಬ್ಬ ರೈತರಿಗೂ ಮುಟ್ಟಬೇಕು. ದಯವಿಟ್ಟು ಎಷ್ಟು ಆಗುತ್ತೋ ಅಷ್ಟು ಜನಕ್ಕೆ ನಿಮ್ಮ ಸುತ್ತಮುತ್ತ ಇರೋರಿಗೆಲ್ಲ ಶೇರ್ ಮಾಡಿ. ಸೊ ಇದನ್ನ ನೀವು ಅಳವಡಿಸ್ಕೊಂಡ್ರೆ ನಿಮಗೆ ಇಯರ್ ಟು ಇಯರ್ ಇಳುವರಿ ಡಬಲ್ ಆಗೋದ್ರಲ್ಲಿ ಸಂದೇಹನೇ ಇಲ್ಲ. ಅದ್ರ ಜೊತೆಗೆ ನಿಮಗೆ ಖರ್ಚು ಕಡಿಮೆ ಆಗುತ್ತೆ. ಸೊ ಇದು ಇಂಪಾರ್ಟೆಂಟು. ವಿಡಿಯೋ ಎಂಡ್ವರೆಗೂ ನೋಡಿ, ತುಂಬ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಸೊ ಅದು ಯಾವುದು ಲಿಕ್ವಿಡ್ ಅಂತ ತೋರಿಸ್ತೀನಿ. ನಾವು ಡ್ರಿಪ್ಪಿಗೆ ಸ್ಟಾರ್ಟ್ ಮಾಡಿದ್ವಿ, ಫಸ್ಟ್ ಅಪ್ಲಿಕೇಶನ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಬಾಳೆಗೆ. ನೋಡ್ಕೊಂಬರೋಣ ವಿಡಿಯೋ. ಫ್ರೆಂಡ್ಸ್ ನೋಡಿ, ನಾವು ನಾನು ಹೇಳಿದೆ ಎರಡು ಟೈಪ್ ಆಫ್ ವಿನಿಗರ್ ತರಿಸಿದ್ದೀವಿ ಅಂತ, ವುಡ್ ವಿನಿಗರ್. ಇವತ್ತು ನಾನು ಒಂದು ಐಟಮ್ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಐಟಮ್ ಡ್ರಿಪ್ಪಿಗೆ ಬಿಡ್ತಾ ಇದ್ದೀವಿ, ಮತ್ತು ಸ್ಪ್ರೇ ಎರಡೂ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ಸೊ ಅದಕ್ಕೆ ಹಾಕೋಕ್ಕಿಂತ ಮುಂಚೆ ಫಸ್ಟ್ ನಾವು mixing agent, spreader, activator, wetter ಅಂತೀವಲ್ಲ, ಫಸ್ಟ್ ಅದನ್ನ ನೀರಿಗೆ ಮಿಕ್ಸ್ ಮಾಡಬೇಕು. ಇನ್ನೂರು ಲೀಟ್ರ್ ಡ್ರಮ್ಗೆ ಐವತ್ತು ಎಮ್ ಎಲ್, ಐವತ್ತು M L enough. First step ಆಯ್ತು ಇದು. ಸೊ ನೋಡ್ತಾ ಇರೋದು ಇದು ವಿನಿಗರ್, ವುಡ್ ವಿನಿಗರ್ ಇದು. ನೋಡಿ, ಪ್ಯೂರ್ ನ್ಯಾಚುರಲ್ ವುಡ್ ವಿನಿಗರ್, ಇದರಲ್ಲಿ ಏನು ಕೆಮಿಕಲ್ ಮಿಕ್ಸ್ ಇಲ್ಲ, ಪ್ಯೂರ್ ಎಕ್ಸ್ಟ್ರಾಕ್ಟ್ ಇದು. ಒಂದು ಸಜೆಷನ್ ಏನಂದರೆ, ಇದು ಯಾರು ಡ ದಯವಿಟ್ಟು ಬಲಗೈಯಿಂದ ಮುಟ್ಬೇಡಿ, ಯಾಕಂದರೆ ಕಲೆ ಹೋಗಲ್ಲ, ಸ್ಮೆಲ್ಲು ಹೋಗಲ್ಲ. ಸೊ ಎಡಗೈಯಲ್ಲಿ ಮುಟ್ಟಿ, ಇಲ್ಲಾಂದರೆ ಗ್ಲೌಸ್ ಯೂಸ್ ಮಾಡಿ. ಇದನ್ನು ನಾವು ಇನ್ನೂರು ಲೀಟ್ರ್ ಮಿಕ್ಸ್ ಮಾಡ್ತೀವಿ. ಎಷ್ಟು ಲೀಟ್ರು? ಎರಡು ಲೀಟ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲ ನೀವು ನೀರು ಬಿಟ್ರೂ ಮಿಕ್ಸ್ ಆಗುತ್ತೆ ಅದು. ನೋಡಿ, ಎಲ್ಲ ಮಿಕ್ಸ್ ಆಗ್ತಾಯಿದೆ ಎಲ್ಲ.
ಸೊ ಇದೆಲ್ಲ ಮಿಕ್ಸ್ ಆಯ್ತು ಈಗ. ಸೊ ಕಂಪ್ಲೀಟ್ ಆಯಿತು. ಈಗ ನಾವು ಡ್ರಿಪ್ಪಿಗೆ ಬಿಡೋಣ. ಇದ್ರ ರೇಟ್ ಬಂದರೆ, ಈ ಇದ್ರ ರೇಟ್ ಕೇಳಿದ್ರೆ ನೀವು ತುಂಬ ಆಶ್ಚರ್ಯ ಆಗುತ್ತೆ ನಿಮಗೆ. ಏನಪ್ಪ ಇಷ್ಟು ಒಂದು ಒಳ್ಳೆ organic, all in one organic ಇಷ್ಟು ಕಡಿಮೆ ರೇಟಲ್ಲಿ ಸಿಗುತ್ತೆ ಅಂತ ತುಂಬ ಆಶ್ಚರ್ಯ ಆಗುತ್ತೆ. ಸೊ ಡ್ರಿಪ್ಪಿಗೆ ಬಿಟ್ಟಿದ್ದೀವಿ, ನೋಡೋಣ ಯಾವ ಥರ ತೋರಿಸ್ತೀನಿ, ಯಾವ ಥರ ಬರು ಬರ್ತಾ ಇದ್ದೀನಿ ನಿಮಗೆ ಅಂತ. ನೋಡ್ಬೋದು ಯಾವ ಥರ ಬರ್ತಿದೆ ಡ್ರಿಪ್ಪಲ್ಲಿ ಅಂತ. ತುಂಬ ಸ್ಪೆಷಾಲಿಟಿ ಇದೆ, ಎಕ್ಸ್ಪ್ಲೇನ್ ಮಾಡ್ತೀನಿ ಬೆನಿಫಿಟ್ಸ್ ಎಲ್ಲ. ಫ್ರೆಂಡ್ಸ್ ನೋಡಿದ್ರಲ್ಲ, ಇದರ ಹೆಸರು ಬಂದ್ಬಿಟ್ಟು ವುಡ್ ವುಡ್ ವಿನಿಗರ್. ನಮ್ಮ ಸ್ನೇಹಿತರೊಬ್ಬರು ನಿತಿನ್ ಅಂತ ನಮಗೆ ಪರಿಚಯ ಮಾಡಿಕೊಟ್ರು. ಸರ್ ಇದು ನೋಡಿ ತುಂಬ ಚೆನ್ನಾಗಿದೆ, ಟೆಸ್ಟ್ ಮಾಡಿ ಅಂತ ಹೇಳಿದರು. ಸೊ ನಾವು ಈ ವಿಡಿಯೋ ಬಂದ್ಬಿಟ್ಟು ವುಡ್ ವಿನಿಗರ್ ಪಾರ್ಟ್ ಒನ್, ಯಾಕಂದರೆ ಪಾರ್ಟ್ ಟೂನಲ್ಲಿ ಇದ್ರದ್ದು ಎಕ್ಸ್ಟೆಂಡೆಡ್ ವರ್ಷನ್ ಅಂದರೆ ಇನ್ನೊಂದು ಟೈಪ್ಸ್ ವುಡ್ ವಿನಿಗರ್ ಹೇಳ್ತಾ ಇದ್ದೀನಿ. ಸೊ ಅದು ಇನ್ನೂ ಟೆಸ್ಟ್ ಮಾಡಿಲ್ಲ. ಯಾಕೆ ಇದಿಷ್ಟು ಪವರ್ಫುಲ್ ಅಂದರೆ ಇದರಲ್ಲಿ ಏನು ಸಿಗಲ್ಲ ಅಂತ ಕೇಳಿ, ಎಲ್ಲ ಸಿಗುತ್ತೆ. ನಾರ್ಮಲಾಗಿ ವುಡ್ ಆ್ಯಶಲ್ಲಿ ಪೊಟ್ಯಾಶ್ ಜಾಸ್ತಿ ಇರುತ್ತೆ. ಸೊ ಅದೇ ಥರ ವುಡ್ ವಿನಿಗರಲ್ಲಿ ಪೊಟ್ಯಾಶ್ ಜಾಸ್ತಿ ಇರುತ್ತೆ, ಎಲ್ಲ ನ್ಯೂಟ್ರಿಯೆಂಟ್ಸ್ ಇರುತ್ತೆ. ಇದರಲ್ಲಿ ಇಂಥದ್ದು ಇರೋಂಗಿಲ್ಲ ಅನ್ನೋಂಗಿಲ್ಲ, ಎಲ್ಲ ನಡೀತದೆ. ಬಟ್ ಇದು ಏನಕ್ಕೆ ನಾನು ಬಿಗಿನಿಂಗಲ್ಲಿ ಹೇಳಿದೆ, ನಮ್ಮ ಮಣ್ಣನ್ನು ಬಂಗಾರ ಮಾಡುತ್ತೆ ಈ ದ್ರಾವಣ, ಈ ಲಿಕ್ವಿಡ್ ಅಂತ. ಯಾಕಪ್ಪ ಅಂದರೆ soil carbon twenty two percent ಇದೆ. ಎಷ್ಟು? Twenty two percent. ಇಷ್ಟು ಕಡಿಮೆ ರೇಟಲ್ಲಿ ನಾನು ಇವತ್ತಿನವರೆಗೂ ಯಾವುದೇ ಕಂಪ್ನಿ ಕೊಟ್ಟಿಲ್ಲ ಇಷ್ಟು ನ್ಯಾಚುರಲ್ ಪ್ರಾಡಕ್ಟ್ ಸಿಗೋದು. ಸೊ ಅದಕ್ಕೆ ನಾನು ಹೇಳಿದ್ದು ಪವರ್ಫುಲ್ ದ್ರಾವಣ. ನಮಗೆ ಇಯರ್ ಟು ಇಯರ್ ನಮಗೆ ಬೆಳೆ ಜಾಸ್ತಿ ಆಗುತ್ತೆ, ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳಿದ್ದು ಒಂದೇ reason soil carbon. Organic matter ಇದೆ, ಆರ್ಗ್ಯಾನಿಕ್ ಕಾರ್ಬನ್ ಇದೆ, ಟ್ವೆಂಟಿ ಟೂ ಪರ್ಸೆಂಟ್ ಯಥೇಚ್ಛವಾಗಿದೆ. ಸೊ ಇದನ್ನು ನೀವು ಯೂಸ್ ಮಾಡಿದರೆ ಖಂಡಿತ ನಿಮ್ಮ ಮಣ್ಣು ಒಂದೇ ವರ್ಷ, ಒನ್ ಇಯರಲ್ಲಿ ನಿಮ್ಮ ಮಣ್ಣು, ನಿಮ್ಮ ಕಾರ್ಬ ನಿಮ್ಮ ಸಾಯಿಲ್ ಕಾರ್ಬನ್ ಲೆವೆಲ್ ಡಬಲ್ ಆಗುತ್ತೆ. ಬಿಗಿನಿಂಗಿಂದ ಯೂಸ್ ಮಾಡಬೇಕು. ಬಿಗಿನಿಂಗಿಂದ ಸ್ಕೆಡ್ಯೂಲ್ ಪ್ರಕಾರ ಅಟ್ಲೀಸ್ಟ್ ಏಯ್ಟಿ ಪರ್ಸೆಂಟ್ ಆದರೂ ಯೂಸ್ ಮಾಡಬೇಕು. ಒಂದು ಕ್ರಾಪಿಗೆ ಏಯ್ಟಿ ಪರ್ಸೆಂಟ್ ಯೂಸ್ ಮಾಡಬೇಕು. ಯಾಕಂದರೆ ಇದರಲ್ಲಿ ಕಾರ್ಬನ್ ಅಂದೇ ಅಲ್ಲ, ಪೊಟ್ಯಾಶ್ ಇದೆ, ಎಲ್ಲ ಥರ ನ್ಯೂಟ್ರಿಯೆಂಟ್ಸ್ ಇದೆ. ಸೊ ಇದು ಮೇಯ್ನ್ ಅಡ್ವಾಂಟೇಜ್. ಇನ್ನೊಂದೇನೆಂದರೆ ಆ್ಯಂಟಿ ಫಂಗಸ್ ಇದೆ. ಆ್ಯಂಟಿ ಫಂಗಸ್ ಇದು ಫಂಗಿಸೈಡಾಗಿ ವರ್ಕ್ ಮಾಡುತ್ತೆ. ಬಿಗ್ ಅಡ್ವಾಂಟೇಜ್ ಎಲ್ಲರಿಗೂ. ಇತ್ತೀಚಿನ ದಿನದಲ್ಲಿ ಎಲ್ಲರೂ ನೋಡಿದ್ದೀವಿ, ಫಂಗಸ್ ಫಂಗಸ್ ಲಕ್ಷಾಂತರ ಬೆಳೆನ ಹಾಳು ಮಾಡುತ್ತೆ, ಲಕ್ಷಾಂತರ ರೂಪಾಯಿ ಬೆಳೆನೆಲ್ಲ ಹಾಳು ಮಾಡಿಡುತ್ತೆ ಈ ಫಂಗಸ್ಸಿಂದ. ಆಮೇಲೆ ಪೆಸ್ಟಿಸೈಡ್, ಇದು ಪೆಸ್ಟಿಸೈಡ್ ಆಗಿ ವರ್ಕ್ ಆಗುತ್ತೆ, ಪೆಸ್ಟ್ಗೂ ವರ್ಕ್ ಆಗುತ್ತೆ ಇದು. ಸೊ ಯಾವ ಥರ ಅಂದರೆ, ಸೊ ಇಲ್ಲಿ ನಾವು ಡೋಸ್ ಇಂಪಾರ್ಟೆಂಟ್. ಸೊ ನಾವು ಫರ್ಟಿಲೈಸರ್, ಲಿಕ್ವಿಡ್ ಫರ್ಟಿಲೈಸರ್ ಆಗಿ five M L per litre of water spraying and drenching. So pesticide ಬಂದುಬಿಟ್ಟು twenty M L per litre, ನೆನ್ಪಿಟ್ಕೊಳ್ಳಿ, twenty M L per litre.
ಆಮೇಲೆ ನಾವು ಪ್ರೈಸ್ ಡಿಸ್ಕ್ಲೋಸ್ ಮಾಡ್ತಿಲ್ಲ, ಯಾಕಂದರೆ ತುಂಬ ಪಬ್ಲಿಕ್ ಆಗೋದ್ರಿಂದ ಒಂದೊಂದು depends on area wise transport ಅದೆಲ್ಲ ಇರೋದ್ರಿಂದ ಕಡಿಮೆ ರೇಟಲ್ಲಿದೆ ಬೇಸ್ ಪ್ರೈಸು. ಸೊ ನಿಮ್ಗೆ ಯಾರ್ಯಾರು ನಿಜವಾಗ್ಲೂ ಖಂಡಿತ ಯಾರು ತೊಗೊತೀರೋ ಅವ್ರನ್ನ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸೊ ಟೈಮ್ ವೇಸ್ಟ್ ಮಾಡೋರೆಲ್ಲ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಬೇಡಿ. ಸುಮ್ಮನೆ ಕೇಳ್ತಾರೆ ನಮಗೆ ಬೇಕು ಸರ್ ಅಂತ ಹೇಳ್ತಾರೆ ಎಲ್ಲ ಸುಮ್ಮನೆ, ಯಾಕಂದರೆ ನಮಗೆಲ್ಲ ಟೈಮ್ ಎಲ್ಲರಿಗೂ ಗೊತ್ತು, ಟೈಮ್ ತುಂಬ ಇಂಪಾರ್ಟೆಂಟ್. ಸೊ ನಿಜವಾಗ್ಲೂ ಯಾರು ಇದು especially natural farming, organic farming, chemical farming ಎಲ್ಲರಿಗೂ ಯೂಸ್ ಆಗುತ್ತೆ. ಸೊ ನ್ಯಾಚುರಲ್ ಫಾರ್ಮಿಂಗ್ ಅಂತೂ ಬಿಗ್ ಅಡ್ವಾಂಟೇಜ್, ಯಾಕಂದರೆ ಅವ್ರು ಹೊರಗಡೆಯಿಂದ ಏನೋ ತಂದಾಗ್ದಲೇ ಏನೋ ಮಾಡ್ತಾರೆ ನ್ಯಾಚುರಲ್ ಫಾರ್ಮಿಂಗ್ಗೆ. It's a big advantage. Organic farm farming ಮಾಡೋರಿಗೆ ಇಳುವರಿ ಜಾಸ್ತಿ ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾರೆ, ಅವ್ರಿಗೊಂದು ಬಿಗ್ ಅಡ್ವಾಂಟೇಜ್ ಅಂತ ಹೇಳ್ಬೋದು. ನಾ ಕೆಮಿಕಲ್ ಫಾರ್ಮಿಂಗ್ ಅವರೆಲ್ಲ ಎರಡು ಯೂಸ್ ಮಾಡೋದ್ರಿಂದ ಅವ್ರ ಚಾಯ್ಸ್ ಅದು. ಸೊ ದಯವಿಟ್ಟು ಎಲ್ಲರೂ ಇದನ್ನ ಕರೆಕ್ಟಾಗಿ ಯೂಸ್ ಮಾಡಿಕೊಂಡು ಇದರ ಯುಟಿಲೈಸೇಷನ್ ಮಾಡ್ಕೊಳ್ಳಿ. ಆಮೇಲೆ ಪ್ರತಿಯೊಬ್ಬರು ರೈತರಿಗೂ ಈ ಈ ವಿಷಯನ, ಈ ಒಂದು ಮೆಥಡ್ನ ದಯವಿಟ್ಟು ಎಲ್ಲರೂ ತಿಳಿಸ್ಬೇಕು. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಬೋದು. ನಿಮಗೆ ಬೆಲ್ ಐಕಾನ್ ಒತ್ತೋದ್ರಿಂದ ನಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಪ್ಲಾನ್ ಮಾಡ್ತಾ ಇದ್ದೀವಿ, ನಿಮಗೆ ವೀಡಿಯೋಸ್ ಎಲ್ಲ ಡೈರೆಕ್ಟಾಗಿ ಬರುತ್ತೆ. ತುಂಬ ಧನ್ಯವಾದಗಳು.